ಬಳ್ಳಾರಿಯಲ್ಲಿ ಬ್ಯಾನರ್ ವಿಚಾರಕ್ಕೆ ಘರ್ಷಣೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಳ್ಳಾರಿ ಎಸ್ ಪಿ ಎಲ್ರಿ ಇದ್ದಾರೆ, ಎಲ್ಲಿದ್ದಾರೆ, ಇದ್ದಾರಾ ಇಲ್ವಾ ಅವರು ಅಂತ ರಾಮುಲು ಕ್ವಶನ್ ಮಾಡಿದ್ದಾರೆ. ಈ ಥರ ಘಟನೆ ಆದಮೇಲೆ ಬಳ್ಳಾರಿ ಎಸ್ ಪಿ ಕಾಣಿಸ್ಬೇಕಾಗಿತ್ತಲ್ಲ, ಕಾಣಿಸಿಲ್ಲ. ಸರಿ, ಸಸ್ಪೆಂಡ್ ಆದರು, ಇರೋದೆಲ್ಲ ಅವರು ಅದನ್ನಾದರೂ ಹೇಳಲಿ, ಎಲ್ಲಿದ್ದಾರೆ ಅವರು? ಪವನ್ ನೆಜ್ಜೂರು ಆತ್ಮಹತ್ಯೆಗೆ ಟ್ರೈ ಮಾಡಿದ್ರು ಅಂತ ಸುದ್ದಿ ಬಂತು. ಈ ಥರ ಎಸ್ ಪಿ ಆಗಿ ಅಧಿಕಾರ ವಹಿಸ್ಕೊಂಡಂಥ ಕೆಲವೇ ಕೆಲವು ಗಂಟೆಗಳಲ್ಲಿ ಇದೇ ಎಸ್ ಪಿ ಅವ್ರನ್ನ ಸಸ್ಪೆಂಡ್ ಮಾಡಿಬಿಡ್ತು ಸರ್ಕಾರ. ಆದರೆ ಆ ಪವನ್ ನೆಜ್ಜೂರು ಇವಾಗ ಎಲ್ಲಿದ್ದಾರೆ? ಆತ್ಮಹತ್ಯೆ ಮಾಡಿಕೊಂಡ್ರೆ ಸುದ್ದಿ ಬಂತು, ಆಯ್ತಲ್ವಾ? ತುಮಕೂರು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿರೋ ಬಗ್ಗೆ ಕೂಡ ಗೊತ್ತಾಯಿತು ನಮಗೆ. ಆಮೇಲೆ ಅವ್ರ ತಂದೆ ಬಂದು ಏನೂ ಆಗಿಲ್ಲ ಅಂತ ಅವರು ಕೂಡ ಮಾತಾಡ್ತಾ ಇದ್ದಾರೆ. ಪವನ್ ನೆಜ್ಜೂರು ಅವರ ತಂದೆಯನ್ನು ಯಾರು ಕರೆಸಿದ್ರು? ಅವ್ರಿಗೇನು ಆಗಿಲ್ಲ ಅಂತ ಇವ್ರು ಹೇಳ್ತಾ ಇದ್ದಾರಲ್ಲ, ಪವನ್ ನೆಜ್ಜೂರು ಆಚೆ ಬರಬೇಕಾಗಿತ್ತಲ್ಲ, ಎಲ್ರಿ ಅವರು? ಆತ್ಮಹತ್ಯೆಗೆ ಟ್ರೈ ಮಾಡಿದ್ರು ಅಂತ ಇದೆ, ಆಸ್ಪತ್ರೆಗೆ ಅಡ್ಮಿಟ್ ಆದರು ಅಂತ ಇದೆ. ಆಮೇಲೆ ಅವರ ತಂದೆ ಬಂದು ಅವ್ರಿಗೇನೂ ಆಗಿಲ್ಲ ಅಂತ ಹೇಳ್ತಾ ಇದ್ದಾರಲ್ಲ, ಪವನ್ ನೆಜ್ಜೂರು ಅವರ ತಂದೆಯನ್ನು ಕರೆಸಿದ್ದು ಯಾರು? ಪವನ್ ನೆಜ್ಜೂರು ಅವರೇ ಬಂದು ಹೇಳಬೇಕಾಗಿತ್ತು ಇದನ್ನು. ಇದೀಗ ಪವನ್ ನೆಜ್ಜೂರು ಎಲ್ಲಿದ್ದಾರೆ ಅದನ್ನಾದರೂ ಹೇಳ್ರಿ, ಅವ್ರು ಇದ್ದಾರಾ ಇಲ್ವಾ, ಈ ನಾಡಿನ ಜನತೆಗೆ ಅದನ್ನು ತಿಳಿಸಬೇಕು ಅಂತ ಹೇಳಿ sriramulu ಆಗ್ರಹ ಮಾಡಿದ್ದಾರೆ.
ನಾನು ಬಹಳಷ್ಟು ನೋಡಿದಂಥ ಟೈಮಲ್ಲಿ ಅವರು ಸಸ್ಪೆಂಡ್ ಆದ ತಕ್ಷಣವೇ ಅವರು ಅಮಾನತುಗೊಳಿಸಿದ ನಂತರ ಅವ್ರು ಎಲ್ಲೋ ಒಂದು ಕಡೆ ಒಂದು ಮಾಧ್ಯಮಗಳು ನಾನು ಈ ಈ ಥರ ಯೂಟ್ಯೂಬ್ ಚಾನಲ್ದೊಂದು ಹಾಕ್ಕೊಂಡಿದ್ದೆ, ಅದರಲ್ಲಿ ನಾನು ಮಾತಾಡ್ತಿದ್ದೀನಿ. ಏನಂತ ಹೇಳಿದ್ರೆ, ಈಗ ತಾನೇ ಬಂದಂಥ ಸುದ್ದಿ ಏನಪ್ಪ ಅಂದರೆ ಪವನ್ ನೆಜ್ಜೂರವರು ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ. ಇದೇ ಮೈಕಲ್ಲೇ ಇದ್ದೆ, ಮೈಕಲ್ಲೇ ಯಾರಿಗೋ ಕೇಳಿಸಿದ್ರೆ ಕೇಳಿಸಿರ್ಬೋದು. ನಾನು ಅವತ್ತು ಹೇಳಿದೆ, ಹೇಳಿದಂಥ ಟೈಮಲ್ಲಿ ಕೆಲವೊಂದು ಮಂದಿ ಹೇಳಿದ್ರು, ಇಲ್ಲ ರೀ ಅವರು ಏನೋ ಪಿಲ್ಸ್ ಇದು ಟ್ಯಾಬ್ಲೆಟ್ಸ್ ತೊಗೊಂಡಾರಂತೆ, ಕೆಲವು ಮಂದಿ ಆತ್ಮಹತ್ಯೆ ಮಾಡ್ಕೊಂಡಾರಂತೆ, ಕೆಲವು ಆರೋಗ್ಯ ಚೆನ್ನಾಗಿದೆ ಅದೆಲ್ಲ ಹೇಳ್ದಂಥ ಟೈಮಲ್ಲಿ ತುಮಕೂರು ಹಾಸ್ಪಿಟಲ್ ಅಡ್ಮಿಟ್ ಆದಾರಂತ ಅಂತ ಹೇಳ್ದಂಥ ಟೈಮಲ್ಲಿ ನಾನು ಅವ್ರ ತಂದೆಯವರು ಅವ್ರ ತಂದೆಯವರು ಬಂದು ಅವರು ಹೇಳ್ತಾರ, ಅವ್ರ ತಂದೆಯವರು ಬಂದು ಅವ್ರ ಮಾಧ್ಯಮಗಳ ಮೂಲಕ ಹೇಳ್ತಾರೆ, ಯಾವುದೇ ರೀತಿಯಲ್ಲಿ ಕೂಡ ನನ್ನ ಮಗಗೆ ತೊಂದರೆ ಆಗಿಲ್ಲ ಅನ್ನೋಂಥ ಮಾತು ಅವ್ರ ತಂದೆಯವರು ಹೇಳಿದಂಥ ಟೈಮಲ್ಲಿ ಅವ್ರ ತಂದೆಯವ್ರನ್ನ ಯಾರು ಕರೆಸಿದ್ರು ಅಂದರೆ ಅವ್ರ ತಂದೆಯವರೇ ಬಂದು ಮಾಧ್ಯಮಗಳ ಎದುರುಗಡೆ ಮಾತಾಡೋಂಥ ಟೈಮಲ್ಲಿ ಅವ್ರ ತಂದೆಯವ್ರನ್ನ ಯಾರು ಕರೆಸಿದ್ರು?
ತುಮಕೂರು ಹಾಸ್ಪಿಟ್ಲಲ್ಲಿ
ಅವ್ರ ಕ ತಂದೆಯವರು ಕ ಕರೆಸಿರೋಂಥ ಉದ್ದೇಶ ಏನು? ಅವ್ರು ಇದ್ದಾರಾ ಸತ್ತಾರ, ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರ, ಅವ್ರು ಏನಂದ್ರೆ ಸೀರಿಯಸ್ ಇದ್ದಾರಾ?
ಅವರೇ ಬಂದು ಹೇಳ್ಬೇಕಾಗಿತ್ತು. ಅಲ್ಲ, ಪವನ್ ನೆಜ್ಜೂರೇ ಬಂದು ಮೀಡಿಯಾದಲ್ಲಿ ನಾನು ಆತ್ಮಹತ್ಯೆ ಮಾಡ್ಕೊಂಡಿಲ್ಲ ಅಂತ ಹೇಳ್ಬೇಕಾಗಿತ್ತು.
ಮೀಡಿಯಾದಲ್ಲಿ ಹೇಳ್ಬೇಕಿತ್ತಲ್ಲ, ಹೇಳಬೇಕಾಗಿತ್ತಲ್ಲ.
ಅವ್ರ ತಂದೆ ಹೇಳುವ ಅವಶ್ಯಕತೆ ಇದ್ದಿಲ್ಲ.
ಅವ್ರ ತಂದೆಯವ್ರು ಹೇಳಿದಂಥ ಅವಶ್ಯಕತೆ ಇಲ್ಲ. ಯಾರು ಅವ್ರ ತಂದೆಯವರು ಕರೆಸಿದ್ದಾರೆ? ಅವ್ರ ತಂದೆಯವ್ರ ಮಾಧ್ಯಮಗಳೆಲ್ಲ ಹತ್ರ ಬಂದು ಅವ್ರು ಎಲ್ಲಿ ತನಕ ಇದೆ, ಆ ಪವನ್ ನಿಜ್ಜೂರು ಸಾಹೇಬ್ರು ಏನಾಗಿದ್ದಾರೆ ಅನ್ನೋಂಥದ್ದು ಗೊತ್ತಿಲ್ಲ. ಅವ್ರು ಎಲ್ಲಿ ತನಕ ಇದೆ ಮಾಧ್ಯಮಗಳಲ್ಲಿ, ಅವ್ರ ಆರೋಗ್ಯ ಸ್ಥಿತಿ ಏನಿದೆ ಅಂತೇಳಿ ಯಾರಿಗೆ ಗೊತ್ತಿಲ್ಲ. ನಾನು ಇವೆಲ್ಲ ನೋಡಿದಂಥ ಟೈಮಲ್ಲಿ ಕಾಂಗ್ರೆಸ್ಸಿನ ಸರ್ಕಾರದ ಆಡಳಿತದಲ್ಲಿ ಕಾಂಗ್ರೆಸ್ಸಿನ ಇತಿಹಾಸವನ್ನು ನೋಡಿದಂಥ ಟೈಮಲ್ಲಿ ಕೂಡ ಏಳುವರೆ ವರ್ಷಗಳ ಕಾಲ ಇವತ್ತು ಸರ್ಕಾರ ನಡೀತಾ ಇದೆ. ಈ ಸರ್ಕಾರದಲ್ಲಿ ಇವತ್ತು ನೋಡಿದಂಥ ಟೈಮಲ್ಲಿ ಇದೊಂದು ಕೊಲೆಗಡಕ ಸರ್ಕಾರ ಅಂತ ಹೇಳ್ತೀನಿ ಸರ್ಕಾರಕ್ಕೆ ನಾನು. ಇವತ್ತು ನಾನು ಬಹಳಷ್ಟು ನೋಡಿದಂಥ ಟೈಮಲ್ಲಿ ಅವರು.
Ramulu ಅವರು ಈ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಪವನ್ ನೆಜ್ಜೂರ್ ಅವರು ಎಲ್ಲಾದರೂ ಇರಲಿ, ಅವ್ರು ಬದುಕಿದ್ದಾರಾ ಇಲ್ವಾ, ಈ ಥರದ ಅನುಮಾನ ನಮಗಿದೆ. ಅವರು ಈ ಥರ ಆತ್ಮಹತ್ಯೆಗೆ ಟ್ರೈ ಮಾಡಿಕೊಂಡ್ರು ಅಂತ ಸುದ್ದಿ ಬಂತು. ತುಮಕೂರಲ್ಲಿ ಯಾವುದೋ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾರೆ ಅಂತ ಕೂಡ ಸುದ್ದಿ ಬಂತು. ಅವ್ರು ಎಲ್ಲೂ ಕಾಣಿಸ್ಕೊಳ್ತಾ ಇಲ್ಲ. ಪವನ್ ನೆಜ್ಜೂರು ತಂದೆನ ಕರೆಸ್ತೋರು ಯಾರು? ಅವ್ರ ಬಗ್ಗೆ ಮಾಹಿತಿ ಅವ್ರು ಹೇಳ್ತಾ ಇದ್ದಾರಲ್ಲ, ಅವ್ರನ್ನ ಕರೆಸ್ತೋರು ಯಾರು? ನಮಗೆ ಗೊತ್ತಿಲ್ಲ ಇದು. ಪವನ್ ನೆಜ್ಜೂರು ಆಚೆ ಬರಬೇಕಾಗಿತ್ತಲ್ವಾ, ಹೇಳಬೇಕಾಗಿತ್ತಲ್ವಾ, ಒಂದು ವಿಡಿಯೋನೋ ಫೋಟೋನೋ ಪವನ್ ನೆಜ್ಜೂರ್ ಅವ್ರದ್ದು ರಿಲೀಸ್ ಆಗಬೇಕಾಗಿತ್ತಲ್ವಾ, ನಮ್ಗೆ ಅವ್ರು ಎಲ್ಲಿದ್ದಾರೆ ಗೊತ್ತಿಲ್ಲ, ಅದನ್ನು ತಿಳಿಸ್ಲಿ ಅಂತ ಒಂದು ಕಡೆ ಕೇಳಿದ್ದಾರೆ. ಇನ್ನೊಂದು ಕಡೆ ಇದೇ ರಾಜಶೇಖರ್, ಯಾವ ಗುಂಡಿನ ದಾಳಿಯಲ್ಲಿ ರಾಜಶೇಖರ್ ಅನ್ನೋ ವ್ಯಕ್ತಿ ಮೃತಪಟ್ಟಿದ್ನೋ ಆ ವ್ಯಕ್ತಿ ರೆಡ್ಡಿ ಸಂಪ್ರದಾಯಕ್ಕೆ ಸೇರಿದಂಥವನು, ರೆಡ್ಡಿ ಜಾತಿಗೆ ಸೇರಿದಂಥವನು. ಯಾವುದೇ ಕಾರಣಕ್ಕೂ ರೆಡ್ಡಿ ಸಂಪ್ರದಾಯದಲ್ಲಿ ವ್ಯಕ್ತಿಯನ್ನು ಸುಡಲ್ಲ, ಅವನ್ನ ಸಮಾಧಿ ಮಾಡ್ತಾರೆ. ಐದು ಬುಲೆಟ್ಗಳು ದೇಹ ಹೊಕ್ಕಿರೋದು ಗೊತ್ತಾಗಬಾರ್ದು ಅಂತ ಹೇಳಿ ಸುಟ್ಟುಬಿಟ್ಟಿದ್ದಾರೆ. ಎಲ್ಲರೂ ಒಂದು ಬುಲೆಟ್ ಅಂತ ಹೇಳ್ತಾ ಇದ್ದಾರೆ, ರಾಮುಲು ಅವರು ಐದು ಬುಲೆಟ್ಟು ಇತ್ತು ಅವನ ದೇಹದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಈ ಐದು ಬುಲೆಟ್ಗಳು ಹೊಕ್ಕಿವೆ, ಆತನ ದೇಹ ಹೊಕ್ಕಿವೆ ಅಂತ ಗೊತ್ತಾಗಬಾರ್ದು ಅಂತ ಏನು ಮಾಡಿದ್ದಾರೆ, ನಾಳೆ ದಿನ ಪೋಸ್ಟ್ ಮಾರ್ಟಮ್ ಅಕಸ್ಮಾತ್ ಮತ್ತೊಮ್ಮೆ ಪೋಸ್ಟ್ ಮಾರ್ಟಮ್ ಆಗಬೇಕು, ತನಿಖೆ ಆಗಬೇಕು ಅಂದ್ರೂ ಏನೂ ಸಿಗಬಾರ್ದು ಅಂತಾನೆ ಇವನ ದೇಹವನ್ನು ಸುಟ್ಟು ಹಾಕ್ಬಿಟ್ಟಿದ್ದಾರೆ ಅಂತೇಳಿ sriramulu ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಇದ್ರ ಬಗ್ಗೆ ಅವರ ಮನೆಯವರು ಕೂಡ ಹೇಳಬೇಕಾಗತ್ತೆ. ರಾಜಶೇಖರ್ ಮನೆಯವರ ಒಂದು ಪ್ರತಿಕ್ರಿಯೆಯನ್ನು ಕೂಡ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಹೌದಾ, ಯಾವ ಸಂಪ್ರದಾಯಕ್ಕೆ ಸೇರಿದಂಥವರು, ಮನೆಯವರ ಒಪ್ಪಿಗೆ ಇತ್ತಾ ಈ ಥರ ಈ ಒಂದು ಮೃತದೇಹವನ್ನು ಸುಡೋದಕ್ಕೆ ಅವ್ರ ಒಪ್ಪಿಗೆ ಇತ್ತಾ, ಅವರೇ ಪ್ಲಾನ್ ಮಾಡ್ಕೊಂಡು ಮಾಡಿದ್ರ, ಆರೆಲ್ಸ್ ಯಾರ್ದಾದ್ರೂ ಒತ್ತಡ ಇದ್ರ ಮೇಲೆ ಇತ್ತಾ ಅಂತ ಗೊತ್ತಿಲ್ಲ ನಮಗೆ, ಕೇಳಬೇಕಾಗತ್ತೆ ಅವ್ರನ್ನ. ರಾಜಶೇಖರ್ ಅವ್ರನ್ನ ಮಣ್ಣು ಮಾಡೋದಕ್ಕೆ ಕುಣಿ ತೋಡಿದ್ರು, ಅಂದರೆ ಗುಂಡಿ ತೋಡಿದ್ರು. ಆದರೆ ಆಮೇಲೆ ಗುಂಡಿ ಮುಚ್ಚಾಕ್ಬಿಟ್ಟಿದ್ದಾರೆ. ಆಮೇಲೆ ಏನು ಮಾಡಿದ್ರು, ಸುಟ್ಟಾಕ್ಬಿಟ್ಟಿದ್ದಾರೆ. ರೆಡ್ಡಿ ಸಂಪ್ರದಾಯದಲ್ಲಿ ಈ ಥರ ಸುಡಲ್ಲ, ಮಣ್ಣು ಮಾಡ್ತಾರೆ. ಆದರೆ ಯಾಕೆ ಈ ಥರ ಕೆಲಸ ಮಾಡಿದ್ರು ರಾಜಶೇಖರ್ ವಿಚಾರದಲ್ಲಿ? ಕುಟುಂಬಸ್ಥರನ್ನ ಪೊಲೀಸರು ಹೆದರಿಸಿ ಬೆದರಿಸ್ಬಿಟ್ಟಿದ್ದಾರೆ. ಐದು ಬುಲೆಟ್ ಹೋಗಿರೋದು ಆಚೆ ಗೊತ್ತಾಗಬಾರ್ದು ಅಂತ ಸುಡಿಸ್ಬಿಟ್ಟಿದ್ದಾರೆ ಅವ್ರನ್ನ. ಬಹಳ ಗುಂಡುಗಳು ರಾಜಶೇಖರ್ ದೇಹವನ್ನು ಹೊಕ್ಕಿವೆ. ಯಾಕೆ ದೇಹ ಸುಟ್ಟು ಹಾಕಿದ್ರು, ಇವತ್ತಲ್ಲ ನಾಳೆ ಸತ್ಯ ಆಚೆ ಬರುತ್ತೆ ಅಂತ ರಾಮುಲು ಮಾತಾಡಿದ್ದಾರೆ.
ಇವತ್ತು ಅಂತ್ಯ ಸಂಸ್ಕಾರ ನಾವು ನೋಡಿದಂಥ ಟೈಮಲ್ಲಿ ನಾವು ಅವ್ರು ಅವರು ಏನು ಇವತ್ತು ಆಚಾರಗಳಿರ್ತಾವರೋ ವಿಚಾರಗಳಿರ್ತಾರೋ, ಆಕಸ್ಮಿಕವಾಗಿ ಮಣ್ಣಲ್ಲಿ ಹಾಕಿ ಮು ಹಾಕಿ ಉಣಿಕಬೇಕು, ಇಲ್ಲಿದ ಮಣ್ಣಾಕಿ ಸು ಅವ್ರನ್ನ ದಹನ ಮಾಡಬೇಕಂದ್ರೆ ಆ ಆ ರೀತಿ ಅಂತ್ಯ ಸಂಸ್ಕಾರ ಒಂದು ಒಂದು ಕಡೆ ಇಲ್ಲ ಆದರೆ ಸುಟ್ಟು ಹಾಕುವಂಥ ಒಂದು ಅಂತ್ಯ ಸಂಸ್ಕಾರವನ್ನು ಮಾಡಬೇಕಾದ್ರೆ. ಆದರೆ ಇವತ್ತು ನಾನು ಕೇಳ್ತೀನಿ ಅವ್ರಿಗೆ, ನನ್ನ ಹತ್ರ ವೀಡಿಯೋ ಇದಾವೆ, ಬೇಕಾದರೆ ನಾನು ಅಂತ್ಯ ಸಂಸ್ಕಾರ ಮಾಡುವಂಥ ಟೈಮಲ್ಲಿ ಎಲ್ಲ ಕೂಡ ವೀಡಿಯೋ ಇದಾವೆ. ಹೊಸ ಕಣ್ಣಿ ತೆಗೆದಂಥ ಟೈಮಲ್ಲಿ ಅವ್ರ ತಂದೆಯವ್ರು ನೋಡ್ರಿ, ಅವ್ರ ತಂದೆಯವರು ಯಾರು, ಸುರೇಂದ್ರ ರೆಡ್ಡಿಯವ್ರು ನೋಡ್ರಿ, ಅವ್ರು ಸುರೇಂದ್ರ ರೆಡ್ಡಿಯವರ ತಂದೆಯವರು, ಇದಪ್ಪ ಕ್ಲಿಕ್ ಮಾಡಿನಪ್ಪ, ಅವ್ರ ತಂದೆಯವರು ಸುರೇಂದ್ರ ರೆಡ್ಡಿಯವರು, ಅವ್ರ ಸುಂದರ ಸುರೇಂದ್ರ ರೆಡ್ಡಿಯವ್ರದ್ದು ಅವ್ರ ತಂದೆಯವರು ತೀರ್ಕೊಂಡದಂಥ ಟೈಮಲ್ಲಿ ಅವ್ರು ಉಣಿಕ್ಕಿ ಅಲ್ಲಿ ಕಲ್ಲುಗುಡಿ ಇಟ್ಟು ಸುರೇಂದ್ರ ರೆಡ್ಡಿ ಎಷ್ಟು ಜನನ ಮರಣ ಎರಡು ಬರ್ದಾರ, ಬೇಕಾದ್ರೆ ನೀವು ಬರೆಯಲ್ ಗ್ರೌಂಡಲ್ಲಿ ಹೋಗಿ ನೋಡ್ಕೊಂಡ್ ಬರ್ಬೋದು. ಅವ್ರು ಅವ್ರ ತಂದೆಯವ್ರ ಪ್ರಕಾರ ಅವರು ಅವ್ರ ಹೆಣ್ಮಕ್ಳು ಅವ್ರ ತಾಯಂದ್ರೆಲ್ಲರೂ ಕೂಡ ಗೋಳ ಹಾಕೊಂತಾರೆ, ಏನಂದೇಳಿ ನಮ್ಮ ತಂದೆಯವ್ರನ್ನ ಉಣಿಕ್ಕಿದ್ವಿ ನಾವು ಉಣಿಕ್ತೀವಿ ಅಂದ್ರಿಗನ ಇದೇ ರವಿಕುಮಾರ್ ಏನು ಅಡಿಷನಲ್ ಎಸ್ ಪಿ ಸಾಬ್ರು ಇದ್ದಾರೋ ಅವ್ರಿಗೆ ಎದುರಿಸಿ ಬೆದರಿಸಿ ಸುಟ್ಟು ಬಿಟ್ಟಾರ.
ಏನು ಪ್ರೂಫ್ ಏನು ಸಿಗಬಾರ್ದು.
ಏನು ಸಿಗಬಾರ್ದು ಅಂತೇಳಿ ನಾನು ಹೇಳ್ತೀನಿ. ಅವರಲ್ಲಿ ಕೇವಲ ಒಂದೇ ಬುಲೆಟ್ ಇತ್ತ, ಇನ್ನು ಭಾಳಷ್ಟು ಬುಲೆಟ್ಗಳು ಅವ್ರ ದೇಹದಲ್ಲಿ ಹೋಗಿದಾವ.
ಐದು ಬುಲೆಟ್ ಹೋಗಿದೆ ಅನ್ನೋದು ಲೆಕ್ಕ ಅಷ್ಟೇ.
ಅಂದ್ರೆ ಬಾಡಿ ರೀ ಎಕ್ಸಾಮಿನ್ ಮಾಡ್ತಾರಂತ.
ಹೌದು, ಬಾಡಿ.
ಹಾ, ಸುಟ್ಟು ಬಿಡಕ್ಕಂತ ಏನು ಅವ್ರ ತಂದೆಯವರೆಲ್ಲ ಕೂಡ ಕೇ ಅವ್ರದ್ದು ಅವ್ರ ಅಕ್ಕೊಂದರೆಲ್ಲ ಕೂಡ ಅವ್ರ ಕುಟುಂಬದ ಹೆಸರೆಲ್ಲ ಕೂಡ ಕೇಳ್ಕೊಂಡ್ರಂತ್ರಿ ಪಾಪ. ಅವರು ಅವ್ರ ತಂದೆಯವ್ರನ್ನ ಆ ಭೂಮಿಯಲ್ಲಿಟ್ಟು ದಾನ ಮಾಡ್ತಾರ. ಈ ಹುಡುಗನ ಪೊಲೀಸರು ರವಿಕುಮಾರ್ ಅವರು ಅವ್ರಿಗೆ ಹೇಳಿ ಬೆದರಿಸಿ, ಇಲ್ಲ ನನ್ನ ಅವು ನನ್ನ ನೀವು ಸುಳ್ಳೇಬೇಕಂದೇಳಿ ಸುಡ್ಸ್ಯಾರ. ನಮ್ಮ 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 ಪ್ರಕಾರ ನಾವು ಸತ್ರೆ ಮಣ್ಣಲ್ಲಿ ಉಣಿಕ್ತಾರ, ಕೆಲವು ಮಂದಿ ಸತ್ರೆ ಅವರು ಸುಟ್ಟಾಕ್ತಾರ. ಇವ್ರ ಸಂಪ್ರದಾಯ ಪ್ರಕಾರ, ಇವ್ರು ರೆಡ್ಡಿ ಸಂಪ್ರದಾಯ ಪ್ರಕಾರ, ಇವರು ಪಾಟ್ನಾಕ್ ರೆಡ್ಡಿ ಏನೋ ರೆಡ್ಡಿಸ್ ಇದಾರೆ, ಆ ರೆಡ್ಡಿಸ್ ಪ್ರಕಾರ ಅವರು ಸುಡಲ್ಲ, ಅವ್ರ ಭೂಮಿಯಲ್ಲಿ ಉಣಿಕೆದೆ. ಇವತ್ತು ಅಂತ್ಯ ಸಂಸ್ಕಾರ ನಾವು ನೋಡಿದಂಥ ಟೈಮಲ್ಲಿ ನಾವು.